ಹೀಗೊಂದು ಇಂಟ್ರೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಮಾಡಿದೆ. ಹಾಗೆ ಬೆಂಗಳೂರಲ್ಲೆಲ್ಲ ಮಳೆ ಇಲ್ಲ ಅಂತ ಹೇಳುವ ನನಗೇನೆ ಏನೋ ಒಂಥರ ಅನಿಸ್ತದೆ, ನಾವೇ ಬೇರೆ ಬೇರೆ ಲ್ಯಾಂಡಲ್ಲಿ ಇದ್ದೇವೆ ಅಂತ ಅನಿಸ್ತದೆ. ಯಾಕಂದರೆ ಬೆಂಗಳೂರು ನಮ್ಮದೇ ಅಲ್ವಾ. ಜೂಲು ಜೂಲು ಸುಬ್ಬಮ್ಮ ವರ್ಕಿಗೆ ತಂದದ್ದು ಉಳಿದಿತ್ತು, ಅದನ್ನೆಲ್ಲ ಹಾಕಿದ್ದೆ ಇಲ್ಲಿ. ಅವನು ಬಿಡ್ತಾನೆ ಸಹ ನೋಡಿ ಅಂತೆ. ಮೇಸ್ತ್ರಿ ಅವರು ಗ್ರೌಟ್ ಹಾಕ್ತಿದ್ದಾರೆ ನೋಡಿ ಅಂತೆ. ಇಲ್ಲಿ ಒಂದು ಬಾ ಲಾಸ್ಟಿಗೆ ಬಾಕಿ ಆಗಿತ್ತು, ನಾನು ಅವಾಗ ಹೇಳಿದ್ದೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನನಗೊಂದು ಡ್ರೀಮ್ ಇತ್ತಾಯ್ತಾ. ಆ್ಯಕ್ಚುಲಿ ಈ ವ್ಲಾಗರ್ಸ್ ಎಲ್ಲ ನಾನು ಹಿಂದಿದ್ದಕ್ಕೆಲ್ಲ ವ್ಲಾಗ್ಗೆಲ್ಲ ನೋಡ್ತೇನೆ. ಅವರು ಈ ಟ್ರಾವೆಲಿಂಗಿಗೆಲ್ಲ ಹೋದಾಗ ಹೋಟೆಲಲ್ಲಿ ರೂಮ್ ಇರ್ತದಲ್ಲ, ಅದರ ಎದುರು ಐಫೋನ್ ಹಿಡಿದು ವ್ಲಾಗ್ ಮಾಡ್ತಾರೆ. ನಂದು ಐಫೋನ್ ಅಲ್ಲ, ಆದರೂ ಹೀಗೊಂದು ವ್ಲಾಗ್ ಮಾಡಬೇಕು, ಹೀಗೊಂದು ಇಂಟ್ರೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಮಾಡಿದೆ. ಹಾಗೆ ಮದ್ದು ಬಿಟ್ಟು ಆಯಿತು ನಿನ್ನೆಗೆ. ನಂದು ನಿನ್ನೆದು ವ್ಲಾಗ್ ಹೋಗಲಿಲ್ಲ ಆಯಿತಾ. ಇವತ್ತು ಬೆಳಗ್ಗೆ ಹೋಗಿ ಟ್ರೈ ಮಾಡಿದೆ, ಒಂದು ಹಾಫ್ ಆ್ಯನ್ ಅವರ್ಗಿಂತ ಜಾಸ್ತಿ ತೋರಿಸ್ತಾ ಇತ್ತು. ಮತ್ತು ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆದು ಕೆಲಸ ಎಲ್ಲ ಮುಗಿಸಿ ಹಾಲು ಕರೆದು ಡೈರಿಗೆ ತಲುಪುವಾಗಲೇ ಲೇಟಾಗಿತ್ತು. ಅದಲ್ಲದೆ ಅಲ್ಲಿ ತಲುಪುವಷ್ಟರಲ್ಲಿ ಏಳು ಮುಕ್ಕಾಲು ದಾಟಿತ್ತು. ಅಲ್ಲಿ ಮತ್ತೆ ಅರ್ಧ ಗಂಟೆ ತೋರಿಸ್ತಾ ಉಂಟು. ಅರ್ಧ ಗಂಟೆ ಅಂತ ಹೇಳಿದರೆ ಎಕ್ಸಾಕ್ಟ್ ಅಲ್ಲ, ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ದೇನೆ, ಆದರೂ ಕೂಡ ಅದು ಹಾಫ್ ಆ್ಯನ್ ಅವರ್ ಅಂತಲೇ ತೋರಿಸ್ತಿತ್ತು. ಅದಕ್ಕೆ ರಿಟರ್ನ್ ಮನೆಗೆ ಬಂದೆ. ಅದನ್ನು ನಾಳೆ ಹಾಕುವ, ಮತ್ತು ಇದನ್ನು ನಾಡಿದ್ದು ಹಾಕುವ ಅಂತ ಹೇಳಿ. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಅಪ್ಪ ಹೊರಗಡೆ ಹೋಗಿದ್ದಾರೆ. ಇವಾಗ ಎರಡು ರೂಮ್ ಉಂಟಲ್ಲ ಲಾಸ್ಟ್ ಇದು, ಅದರದ್ದು ಪೇಂಟ್ ಆಗ್ತಾ ಉಂಟು. ಅದಾದರೆ ವರ್ಕ್ ಕಂಪ್ಲೀಟ್ ಆಯಿತು ಮನೆಯದು ಮತ್ತು ಹಿಂದೆದು ಕೊಟ್ಟಿಗೆದು ಕೆಲಸ ಎಲ್ಲ. ಒಂದು ಸೈಡಿಗೆ ಒಂದು ಸ್ವಲ್ಪ ಟೈಲ್ಸ್ ಅಂಟಿಸ್ಲಿಕ್ಕೆ ಉಂಟು, ಅಂದರೆ ಒಂದು ಪೀಸ್ ಅದು ಸೈಡಿಗೆ, ಅದು ಮೇಸ್ತ್ರಿಯವ್ರು ಬರ್ಬೋದು. ಮತ್ತು ಒಂದು ಕಡೆ ಸಿಮೆಂಟಿದು ನೀರು ಕೊಡಲಿಕ್ಕೆ ಉಂಟು. ಅದು ಬಿಟ್ಟರೆ ವರ್ಕ್ ಆಯಿತು, ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಆಯಿತು ಅಂತ ಹೇಳ್ಬೋದು. ಇನ್ನು ಮುಂದೆ ನನಗೆ ವರ್ಕರ್ಸ್ಗೆ ಚಹಾ ಮಾಡಬೇಕು, ವರ್ಕರ್ಸ್ಗೆ ತಿಂಡಿ ಮಾಡಬೇಕು, ಅವರಿಗೆ ಸಪ್ರೇಟ್ ಸಾಂಬಾರು ಆಗಬೇಕು, ಅದೆಲ್ಲ ಟೆನ್ಷನ್ ಇಲ್ಲ. ನಾನು ಇವತ್ತು ಸಹ ಅಷ್ಟೇ ನಿಧಾನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ದನಗಳ ಕೆಲಸ ಎಲ್ಲ ಆಯಿತು, ಅವರನ್ನು ಹೊರಗೆ ಕೂಡ ಬಿಟ್ಟಾಯಿತು. ಬೆಳಗಿಂದ ಮಳೆ, ಜುಲೈ ಎಲ್ಲ ಮಳೆ ಬರಲೇಬೇಕು. ಆದರೂ ಸಹ ಬೆಂಗಳೂರಲ್ಲೆಲ್ಲ ಮಳೆ ಇಲ್ಲ ಅಂತ ಹೇಳುವ ನನಗೇನೆ ಏನೋ ಒಂಥರ ಅನಿಸ್ತದೆ, ನಾವೇ ಬೇರೆ ಬೇರೆ ಲ್ಯಾಂಡಲ್ಲಿ ಇದ್ದೇವೆ ಅಂತ ಅನಿಸ್ತದೆ. ಯಾಕಂದರೆ ಬೆಂಗಳೂರು ನಮ್ಮದೇ ಅಲ್ವಾ, ಅಲ್ಲೆಲ್ಲ ಮಳೆ ಇಲ್ಲ ಅಂತೆ. ಅಕ್ಕ ಕಾಲ್ ಮಾಡಿ ಹೇಳುವಾಗ ಮಳೆ ಇಲ್ಲ, ನೀರಿಲ್ಲ, ನೀರಿದ್ದು ಪ್ರಾಬ್ಲಮ್ ಅಂತ ಹೇಳುವಾಗ, ಈ ಜುಲೈ ಆದರೂ ಅಲ್ಲಿ ಮಳೆ ಬರಲಿಲ್ಲ ಅಂತ ಹೇಳುವಾಗ ಶಾಕ್ ಆಗ್ತದೆ ಅಲ್ಲ. ಜೂಲು ಜೂಲು ಸುಬ್ಬಮ್ಮ.
ನನ್ನ ಜೂಯಮ್ಮ ಮಲಗು ಮಲಗು, ತಾಚಿ ತಾಚಿ. ಮಳೆ ಚಂಡಿ ಎಲ್ಲ ಇಲ್ಲೇ ಬಂದು ಕೂತ್ಕೊಳ್ಳೋದು ಒದ್ದೆ ಆದರೂ. ಬಾಲ ನೋಡು, ಎಂತ ಒಂದು ನೀಟ್ ಇಟ್ಕೊಳ್ಳಿಕ್ಕಾಗಲ್ವೇನೆ ನಿನಗೆ? ಹ್ಞೂ ಹ್ಞೂ ಮಳೆ ಸಾಧಾರಣ ಬಿಟ್ಟಿತ್ತು, ಹನಿ ಹನಿತಾ ಉಂಟು, ಅಷ್ಟು ಜೋರು ಬರ್ತಿಲ್ಲ. ನಾನು ಪುಟ್ಟಕ್ಕನವ್ರ ಹತ್ರ ಹೋಗಿ ಬರ್ತೇನೆ. ಅವರನ್ನು ಅಲ್ಲಿ ಕಟ್ಟಿದುಂಟು, ಈ ಕಡೆಗೆ ಶಿಫ್ಟ್ ಮಾಡೋದು ಈಗ. ನಿನ್ನೆ ದಿವಸ ಇಡೀ ಬಿಟ್ಟದ್ದು, ಹಾಗೆ ಇವತ್ತು ಬಿಡಲಿಲ್ಲ. ಯಾಕಂದರೆ ಅವರು ಬೆಳಗ್ಗೆ ನಾನು ಕರ್ಕೊಂಡೋದ್ದು, ಬಿಟ್ಟಾಗೆ ಇನ್ನೊಂದು ಕಡೆ ಓಡಿದ್ರು, ಅದು ಬೇರೆಯವರ ತೋಟದ ಹತ್ರ ಆಚೆ ಓಡಿದ್ದು. ಹಾಗಾಗಿ ಕಟ್ಟಿದ್ದು. ಒಂದು ವೇಳೆ ಅವರ ತೋಟಕ್ಕೆ ಮಿನಿ ಹೋದರೆ ನಾನು ಬೀಳ್ತಿದ್ದೆ ಮಾರ್ರೆ. ಈಗ ಮಳೆ ಸಾಧಾರಣ ಬಿಟ್ಟಿತ್ತು. ನಾನೀಗೊಮ್ಮೆ ಹೋಗಿ ದನಗಳನ್ನು ಬದಲಿಸಿ ಬರಬೇಕು. ಬದಲಿಸಿದಂದರೆ ಒಬ್ಳನ್ನು ಮಾತ್ರ ಕಟ್ಟಿದ್ದು, ಇನ್ನೊಬ್ಳನ್ನು ಕಟ್ಟಲಿಲ್ಲ. ಅವರನ್ನು ಈ ಕಡೆ ಮನೆ ಕಡೆ ತಂದು ಶಿಫ್ಟ್ ಮಾಡಿದರೆ ನನಗೆ ಸ್ವಲ್ಪ ಈಸಿ ಆಗ್ತದೆ. ಇಲ್ಲಿ ಮನೆ ಹತ್ರ ಬಿಟ್ಟರೆ ಎಂತ ಮಾಡ್ತಾರೆ ಗೊತ್ತುಂಟ, ಹೊರಗಿಲ್ಲ, ಸೀದಾ ಡೈರೆಕ್ಟ್ ಒಳಗೆ ಬರ್ತಾರೆ. ಈ ಅಡಿಕೆ ಗಿಡ ಎಲ್ಲ ಉಂಟಲ್ಲ, ಸೀದಾ ಅಲ್ಲಿಗೆ ತೋಟಕ್ಕೆ ಓಡುದು. ಬದಲಿಸಿ ಬರುವ ಹೋಗಿ. ಆಯ್ತು, ಇವರನ್ನು ಮನೆ ಹತ್ರ ಕರ್ಕೊಂಡು ಬಂದುಬಿಟ್ಟೆ. ಇಲ್ಲಿ ಇಲ್ಲಿ ಮೇಯ್ತಿದ್ದಾರೆ ಅವರುಂಟಲ್ಲ, ಡೈರೆಕ್ಟ್ ಸೀದಾ ಬರುವುದೇ ಆಯಿತಾ, ಇಲ್ಲಿಂದಾಗಿ ಬರುವುದೇ. ನನ್ನ ಅಪ್ಪ ಓಡಿಸ್ತಾರೆ ನನ್ನನ್ನು. ಇಲ್ಲಿ ಅವರ ಗಿಡ ಎಲ್ಲ ಮುರಿದೆಲ್ಲ ಹೋದರೆ ಉಂಟಲ್ಲ, ಅವರಿಗೆ ಅದು ಗಿಡ ಬೇಕು, ಇದು ಬೇಕು, ಅದು ಹಾಗೆ ಇದು ಹೀಗೆ ಅಂತೆಲ್ಲ ಉಂಟು. ಹಾಗಾಗಿ ದನಗಳು ಒಳಗೆ ಬರುದು ಅಂತ ಹೇಳಿದರೆ ಹಟ್ಟಿಗೆ ಮಾತ್ರ. ಅಪ್ಪನ ಗಿಡಗಳಿರುವ ಹತ್ರ ಎಲ್ಲ ಹೋಗಬಾರ್ದು, ಅವ್ರಿಗೆ ಕೋಪ ಬರ್ತದೆ. ಹಾಗಾಗಿ ನಾನು ಕಂಟ್ರೋಲ್ ಮಾಡಬೇಕಾಗ್ತದೆ ದನಗಳನ್ನು ಸಮ್ಟೈಮ್ಸ್. ನಾನು ಹೊಳೆ ಹತ್ರ ನಡ್ಕೊಂಡು ಹೋಗ್ತಿದ್ದೇನೆ ಅಂತ ಅಂದ್ಕೊಂಡ್ರೆ ಇಲ್ಲ, ಇದು ನಮ್ಮ ಮನೆ ಹತ್ರನೇ. ಮೊನ್ನೆ ವರ್ಕಿಗೆ ತಂದದ್ದು ಉಳಿದಿತ್ತು, ಅದನ್ನೆಲ್ಲ ಹಾಕಿದೆ ಇಲ್ಲಿ. ಯಾಕಂದರೆ ಇಲ್ಲಿ ಕೆಸರಾಗ್ತದೆ, ಅದಕ್ಕೆ ನೀರು ನಿಂತು ಕೆಸರಾಗ್ತದೆ, ಅದಕ್ಕೋಸ್ಕರ ಇಲ್ಲೆಲ್ಲ ಹಾಕಿದ್ದುಂಟು. ಆದರೆ ಇಲ್ಲಿ ನಡ್ಕೊಂಡು ಹೋಗುವಾಗ ಹೊಳೆಯಲ್ಲಿ ನಡ್ಕೊಂಡು ಹೋದಾಗೆ ಅನಿಸ್ತದೆ ನೋಡಿ ಅಂತೆ. ಇವ ಎಲ್ಲಿ ಮಲಗ್ತಾನೆ ಅಲ್ಲಿ ಉಳಿರ್ತಾಳೆ. ಜಮ್ಮಿ ಇಲ್ಲಿ ಅವನ ಇದರಲ್ಲಿ ಇಲ್ಲಿ ಕುತ್ಕೋ, ಅವನು ಬಿಡ್ತಾನೆ ಸಹ ನೋಡಿ ಅಂತೆ. ಶುಭಣ್ಣ ಮಳೆ ಬರ್ತಾ ಉಂಟು, ಹಾಗೆ ಇವ ಇಲ್ಲಿ ಕೂತಿದ್ದಾನೆ, ಕೂರ ಅಲ್ಲಿ ಕೂತಿದ್ದಾನೆ. ಮೇಸ್ತ್ರಿ ಅವರು ಗ್ರೌಟ್ ಹಾಕ್ತಿದ್ದಾರೆ ನೋಡಿ ಅಂತೆ. ಇಲ್ಲಿ ಒಂದು ಬಾ ಲಾಸ್ಟಿಗೆ ಬಾಕಿ ಆಗಿತ್ತು, ನಾನು ಅವಾಗ ಹೇಳಿದ್ದೆ ಅಲ್ಲ ಸಿಮೆಂಟಿದು ನೀರು ಹಾಕ್ಲಿಕ್ಕೆ ಉಂಟು ಅಂತ. ಸೊ ಇದೇ ಹಾಕ್ತಾ ಇದ್ದಾರೆ. ಅದು ಹಾಕಿದರೆ ಹೊಯ್ಗೆ ಬರೋದಿಲ್ಲ ಅಂತ. ಅಲ್ಲಿಂದ ಬಟ್ಟೆ ಎಲ್ಲ ವಾಶ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಈಚೆ ಬರುವಾಗ ಹೊಯ್ಗೆ ಬರ್ತದಲ್ಲ, ಅದಕ್ಕೆ.